Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಡೆಲಿವರಿ ಹತ್ರ ಇರುವಾಗ ಹೆಣ್ಮಕ್ಳು ಏನೇನೆಲ್ಲ ಮೈನ ಬದಲಾವಣೆ, ನಮ್ಮ ದೇಹದ ಬದಲಾವಣೆಯನ್ನು ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನ ನೋಡೋಣ. ಸೊ ಈಗ ನಿಮಗೆ 9 ಮಂತ್ ನಡೀತಿದೆ ಅಂತಂದರೆ, ಇನ್ನೇನು ಡೆಲಿವರಿಗೆ 10-15 ದಿವಸ ಇದೆ ಅನ್ನುವಾಗಲೇ ನಿಮ್ಮ ದೇಹದಲ್ಲಿ ಆಗುವಂಥ ಮುಖ್ಯ ಬದಲಾವಣೆ ಬಂದು ಹೊಟ್ಟೆಯ ಶೇಪೇ ಫುಲ್ಲಾಗಿ ಚೇಂಜ್ ಆಗುತ್ತೆ. ಸೊ ಮೇಲಿರುವಂಥ ಹೊಟ್ಟೆ ಸ್ವಲ್ಪ ಕೆಳಗಡೆ ಜಗ್ಗೋದಕ್ಕೆ ಶುರು ಆಗುತ್ತೆ. ಇದು ಮಗುವಿನ ಹೆಡ್ ಫಿಕ್ಸ್ ಆಗಿದೆ ಅಂತಲೂ, ಮಗು ಬಂದು ಡೌನ್ ಬಂದಿದೆ ಅಂತಲೂ ಅರ್ಥ. ಎರಡನೇದು ಬಂದು ಪುಷಿಂಗ್ ಅನ್ನೋ ಥರ ಇರುತ್ತೆ ನಿಮಗೆ. ವಜೈನಲ್ ಪಾರ್ಟಲ್ಲಿ ಪುಷ್ ಆಗೋ ಥರ, ಮತ್ತು ನಿಮಗೆ ಕೆಳಗಡೆ ಏನೋ ಎಳೆಯೋ ಥರ, ಭಾರವಾಗಿರೋ ಥರ ನಿಮ್ಗನ್ಸುತ್ತೆ. ಸೊ ಇದು ಕೂಡ ಮಗುಗೆ ಡೆಲಿವರಿ ಇನ್ನೇನು ಹತ್ತಿರ ಬಂದಿದೆ, ನಮಗೆ ಬೇಗ ಆಗತ್ತೆ ಅನ್ನೋದಕ್ಕೆ ಒಂದು ಸಿಂಪ್ಟಮು. ಆ್ಯಂಡ್ ನೆಕ್ಸ್ಟು ಮೂರನೇದು ಬಂದು ನಿಮಗೆ ಪೇಯ್ನು, ವಜೈನಲ್ ಪೇಯ್ನ್ ಬಂದು ಜಾಸ್ತಿ ಇರುತ್ತೆ. ಇದು ಯಾಕೆ ಅಂದರೆ ಆ ಬೇಬಿ ಡೌನ್ ಆಗ್ತಾ ಆಗ್ತಾ ಯುಟ್ರಸ್ನ ತೂಕ ಎಲ್ಲನೂ, ಸರ್ವಿಕ್ಸ್ ಎಲ್ಲನೂ ಏನಾಗುತ್ತೆ ಅಂದರೆ ನಿಮ್ಮ ಪೆಲ್ವಿಕ್ ಬೋನ್ ಮೇಲೆ ಬೀಳೋದ್ರಿಂದ ಅದರ ಸುತ್ತಮುತ್ತ ಇರುವಂತಹ ಒಂದು ಮಸಲ್ಸು ನಿಮಗೆ ಮಸಲ್ಸ್ ಕ್ರ್ಯಾಂಪ್ಸ್ ಆಗೋದು ಬಂದು ಕಡ್ಡಾಯವಾಗುತ್ತೆ. ವಜೈನಲ್ ಪೇಯ್ನು, ತೊಡೆಗಳ ಅದಿರುವಿಕೆ, ತೊಡೆಗಳ ನೋವು, ಮತ್ತು ನಿಮಗೆ ನ್ಯಾಯವಾಗಿ ಕುತ್ಕೊಳ್ಳೋಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ. ನೀವು ಯೂರಿನ್ ಮಾಡಿಬಿಟ್ಟು ಎದ್ದೊಳಕ್ಕೆ ಕೂಡ ಕಷ್ಟ ಆಗುತ್ತೆ, ಆ ಲೆವೆಲ್ಗೆ ನೋವಿರುತ್ತೆ. ಸೊ ಇದಕ್ಕೆಲ್ಲ ಹೆದರುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಬಿಸಿನೀರಲ್ಲಿ ವಾಶ್ ಮಾಡಿದ್ರೇ ಸಾಕು. ನೆಕ್ಸ್ಟ್ ಇನ್ನೇನಾಗ್ಬೋದು ಅಂದರೆ ಲೈಟಾಗಿ ವೈಟ್ ಡಿಸ್ಚಾರ್ಜ್ ಆಗೋದಕ್ಕೂ ಚಾನ್ಸ್ ಇದೆ. ಸೊ ಇದನ್ನು ನೀವು ಮುಖ್ಯವಾಗಿ ನೋಡ್ಕೊಳ್ಳಿ. ಫಸ್ಟ್ ಬಂದು ಹೊಟ್ಟೆಯ ಶೇಪು, ಎರಡನೇದು ಪುಷಿಂಗ್ ಆಗೋ ಥರ, ಮತ್ತು ಮೂರನೇದು ಬಂದು ವಜೈನಲ್ ಪೇಯ್ನ್ ಥರ ಇರುತ್ತೆ ನಿಮಗೆ. ಆ್ಯಂಡ್ ನೆಕ್ಸ್ಟು ನಾಲ್ಕನೇದು ಬಂದು ನಿಮಗೆ ಅಂದರೆ ಏನಂದರೆ ಕೂತ್ಕೊಳ್ಳೋದು ಎದೊಳೋ ಆ ಟೈಮಲ್ಲಿ ಬಂದು ಒಂಥರ ಎಳ್ದಂಗೆ ಆಗೋದು. ಎಳ್ದಂಗೆ ಆಗುವಂಥದ್ದು ಅಂತಂದರೆ ನೀವು ಮಲಗಿರೋವಾಗ ಅಷ್ಟೊಂದು ಆಗಲ್ಲ, ಕೂತಿದ್ದು ಎದೊಳೋವಾಗ ಮತ್ತು ಕೂತ್ಕೊಳ್ಳೋವಾಗ ಮತ್ತು ಎದ್ದು ಎದ್ದು ಏನಾದರೂ ಓಡಾಡುವಾಗ ಎಳ್ದಂಗೆ ಡೌನ್ ಏನೋ ಎಳ್ದಂಗೆ ಆಗ್ತಾ ಇರುತ್ತೆ. ಸೊ ಇದು ಬಂದು ನಿಮಗೆ ಯಾಕಾಗತ್ತೆ ಅಂತಂದರೆ ಮಗುವಿನ ಹೆಡ್ ಫುಲ್ಲಾಗೆ ಡೌನ್ ಇರೋದ್ರಿಂದ ಇದಾಗುವಂತಹ ಒಂದು ವಿಷಯ. ಸೊ ನಿಮಗೆ ನೋವು ಅನ್ನೋದು ಕೂಡ ತೊಡೆಗಳ ನೋವು ಕೂಡ ಜಾಸ್ತಿ ಇರುತ್ತೆ. ಸೊ ಈ ತೊಡೆಗಳ ನೋವು ಬರೋದಕ್ಕೆ ಕಾರಣ ಮಗುವಿನ ತೂಕ, ಮೇಯ್ನಾಗಿ ಮಗುವಿನ ತೂಕ ಇರೋದ್ರಿಂದ ನಿಮ್ಮ ತೂಕ, ನಿಮ್ಮ ಮಗುವಿನ ತೂಕ ಎಲ್ಲನೂ ನಿಮ್ಮ ಕಾಲುಗಳು ಹೊರೋದ್ರಿಂದ ತೊಡೆಯ ಒಂದು ಕ್ರ್ಯಾಂಪ್ಸ್ ಅನ್ನೋದು ಕೂಡ ನಿಮ್ಗೆ ಇರುತ್ತೆ, ಮಸಲ್ಸ್ ಕ್ರ್ಯಾಂಪ್ಸ್ ಅನ್ನೋದು ಇದ್ದೇ ಇರುತ್ತೆ. ಸೊ ಇದನ್ನು ಬಂದು ಮೇಯ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಇದು ನಿಮಗೆ ಮುಖ್ಯವಾಗಿ ಈ ತೊಡೆ ನೋವು ಈ ಥರದ್ದೆಲ್ಲ ಬಂತು ಅಂತಂದರೆ ಆದಷ್ಟು ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಳೋದು, ವಜೈನ ಪ್ಲೇಸನ್ನು ವಾಶ್ ಮಾಡ್ಕೊಳ್ಳೋದು, ಆದಷ್ಟು ಬಿಸಿನೀರು ಶಾಖ ಕೊಟ್ಕೊಳ್ಳೋದು, ಈ ಥರ ಮಾಡ್ಕೊಳ್ಳಿ. ಜಾಸ್ತಿ ಪೇಯ್ನ್ ಕಮ್ಮಿ ಆಗೋ ಥರ ಟ್ಯಾಬ್ಲೆಟ್ಸ್ ಆ ಥರ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಇದು ಸಾಮಾನ್ಯ, ಇದು ಆಗೇ ಆಗುತ್ತೆ. ನೆಕ್ಸ್ಟು ಆರನೇ ಪಾಯಿಂಟ್ ಬಂದು ನಿಮಗೆ ವೈಟ್ ಡಿಸ್ಚಾರ್ಜ್ ಒಂದು ಸ್ವಲ್ಪ ಮಟ್ಟಿಗೆ ಇದ್ದೇ ಇರುತ್ತೆ. ಇದು ಯಾಕೆ ಅಂತಂದರೆ ಮಗುವಿನ ತೂಕ ಕೆಳಗಡೆ ಬರ್ತಾ ಬರ್ತಾ ನಿಮ್ಮ ಒಂದು ಸರ್ವಿಕ್ಸ್ ಅನ್ನೋದು ಲೈಟಾಗಿ ಲೂಸನ್ ಆಗಬೇಕು, ಮಗು ಹುಟ್ಟೋದಕ್ಕೆ ಹೆಲ್ಪ್ಫುಲ್ಲಾಗಿ ಆಗಬೇಕು ಅಂತ ಹೇಳಿ ಲೂಬ್ರಿಕೆಂಟ್ ಆಗೋದಕ್ಕೋಸ್ಕರ ಒಳಗಿಂದ ಒಂದು ಸ್ವಲ್ಪ ಲಿಕ್ವಿಡ್ ಥರ, ಒಂದು ಸ್ವಲ್ಪ ಜೆಲ್ ಥರ ಬರ್ತಾ ಇರುತ್ತೆ. ಸೊ ಇದಕ್ಕೂ ಹೆದರುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ವಾಶ್ ಮಾಡ್ಕೊಳ್ಳಿ ಸಾಕು. ಏಳನೇದು ಬಂದು ನಿಮಗೆ ಮೇಯ್ನಾಗಿ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತೀರಾ. ಅಷ್ಟೇ ನೋವಿದ್ರೂ ನಿಮ್ಗೆ ಅಷ್ಟು ಬಾಧೆ ಕೂಡ ಇದ್ದರೂ ಕೂಡ ಎನರ್ಜೆಟಿಕ್ಕಾಗಿ ಫೀಲ್ ಆಗ್ತೀರಾ. ವಾಕಿಂಗ್ ಮಾಡೋದಕ್ಕಾಗಲಿ, ಊಟ ಮಾಡೋದಕ್ಕಾಗಲಿ, ಇಲ್ಲಾಂದರೆ ಏನೋ ಒಂದು ಕೆಲಸ ಮಾಡೋದಕ್ಕಾಗಲಿ ಎನರ್ಜೆಟಿಕ್ಕಾಗಿ ಫೀಲ್ ಆಗ್ತೀರಾ. ಇದು ಬಂದು ದೇವರು ಕೊಟ್ಟಿರುವಂತಹ ಒಂದು ಏನು ಹೇಳೋದು ಅಂದರೆ ಅಮೇಝಿಂಗ್ ವಿಷಯ ಏನಂದರೆ, ಮಗು ಹೆರೋದಕ್ಕೆ ತಾಯಿಯನ್ನು ದೇಹದಿಂದನೇ ದೇವರು ಒಂದು ಉತ್ತೇಜನವನ್ನು ಕೊಡುವಂಥದ್ದು, ಸ್ಪಿರಿಟನ್ನು ಕೊಡುವಂಥದ್ದು, ಮಗು ಹುಟ್ಟೋದಕ್ಕೆ ಶಕ್ತಿ ತನ್ನಿಂದ ತಾನೇ ಉತ್ಪತ್ತಿ ಆಗೋದಕ್ಕೆ ದೇವರು ಕೊಡುವಂಥ ಒಂದು ಆರೋಗ್ಯದ ವಿಷಯ ಇದು. ಸೊ ಎನರ್ಜೆಟಿಕ್ಕಾಗಿ ಫೀಲ್ ಆಗ್ತಾ ಇದ್ದೀರಾ ಅಂದರೆ ಖುಷಿ ಪಡಿ. ಆ್ಯಂಡ್ ನೆಕ್ಸ್ಟು ಎಂಟನೇ ವಿಷಯ ಏನಪ್ಪ ನಡೆಯುತ್ತೆ ಅಂತಂದರೆ, ಕಾಲಿನ ಊತ ಜಾಸ್ತಿ ಇರುತ್ತೆ, ಕಾಲುಗಳ ಪಾದ ಕೂಡ ನೋವಿರುತ್ತೆ. ಏನೂ ಹೆದರುವಂಥ ಅವಶ್ಯಕತೆ ಇಲ್ಲ. ಬಿಸಿನೀರಲ್ಲಿ ಡಿಪ್ ಮಾಡಿ ತಲೆದಿಂಬುಗಳನ್ನು ಕಾಲಿಗೆ ಸಪೋರ್ಟಾಗಿ ಕೊಟ್ಟು ಆರಾಮಾಗಿ ಮಲ್ಕೊಳ್ಳಿ. ಇದು ಬಂದು ನಿಮಗೆ ನೋವನ್ನು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಒಂಬತ್ತನೇ ವಿಷಯ ಬಂದು ನಿಮಗೆ ಜಾಸ್ತಿ ಕ್ರಾವಿಂಗ್ಸ್ ಆಗ್ತಾ ಇರುತ್ತೆ. ಇದು ಹಾರ್ಮೋನಲ್ ಚೇಂಜಸ್ಸಿಂದ ಆಗುವಂಥ ವಿಷಯ. ನಿಮ್ಗೆ ಏನೇನೆಲ್ಲ ಆಸೆ ಇರುತ್ತೋ ಎಲ್ಲ ಚೆನ್ನಾಗಿ ತಿನ್ಕೊಳ್ಳಿ. ಯಾಕಂದರೆ ಆಫ್ಟರ್ ಡೆಲಿವರಿ ಬಂದು ಕೆಲವೊಂದು ಪಥ್ಯ ಅಂತ ಮಾಡಿಬಿಡ್ತಾರೆ ಮನೆಗಳಲ್ಲಿ ತಿನ್. ಸೊ ಆದಷ್ಟು 9th ಮಂತಲ್ಲಿ ಆಗುವಂಥ ಒಂದು ಆಸೆ, ಕ್ರೇವಿಂಗ್ಸು. ಸೊ ಇದು ಬಂದು ನಿಮಗೆ ಏನಾದರೂ ಒಂದು ವೇಳೆ ನಾನು ಚಿಕ್ಕದಾಗಿ ಪಿಜ್ಜಾ ತಿನ್ನಬೇಕು, ಕೇಕ್ ತಿನ್ನಬೇಕು, ಇಲ್ಲ ಅಂತಂದರೆ ನನಗೆ ಹಣ್ಣುಗಳು ತುಂಬ ಇಷ್ಟ, ಈ ಥರ ಹಣ್ಣೆ ತಿನ್ನಬೇಕು, ಈ ಥರ ಊಟ ತಿನ್ನಬೇಕು. ಕೆಲವ್ರಿಗೆ ಬಂದು ಬಿರಿಯಾನಿ ತಿನ್ನಬೇಕು ಅನಿಸುತ್ತೆ, ಕೆಲವ್ರಿಗೆ ಕರ್ಡ್ ರೈಸ್ ತಿನ್ನಬೇಕು ಅನಿಸುತ್ತೆ, ಕೆಲವ್ರಿಗೆ ಬಂದು ಜಾಸ್ತಿ ತರಕಾರಿ ಇರುವಂಥ ಸಾಂಬಾರು ಮಾಡಿಸ್ಕೊಂಡು ತಿನ್ನಬೇಕು ಅನಿಸ್ತಾ ಇರುತ್ತೆ. ಇದನ್ನೆಲ್ಲ ಆದಷ್ಟು ಬಯಕೆಗಳನ್ನ ತೀರಿಸ್ಕೊಳ್ಳಿ. ಈ ಜಂಕ್ ಫುಡ್ ಅಂತ ಬಂದಾಗ ಆದಷ್ಟು ನಿಮ್ಮ ನಾಲ್ಗೆ ರುಚಿಗೆ ಮಾತ್ರನೇ ತಿನ್ನಬೇಕು, ಹೊಟ್ಟೆ ತುಂಬೋದಕ್ಕೋಸ್ಕರ ಅಲ್ಲ. ಈ ಬಿರಿಯಾನಿ, ನಾನ್ ವೆಜ್ ಅಂಥವೆಲ್ಲ ಬೇಕಾದರೆ ಹೊಟ್ಟೆ ತುಂಬ ತಿನ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದು ಕ್ರಾವಿಂಗ್ಸ್ ಆಗೇ ಆಗುತ್ತೆ. ಇದು 9th ಮಂತಲ್ಲಿ ಜಾಸ್ತಿ ನನಗೆ ತುಂಬಾ ಆಗಿತ್ತು, ಅದಕ್ಕೆ ಹೇಳ್ತಿದ್ದೀನಿ. ನೆಕ್ಸ್ಟ್ 10ನೇ ಪಾಯಿಂಟ್ ಬಂದು ಹೆದರಿಕೆ. ಇದು ನಿಮಗೆ ಹೆದರಿಕೆ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ, ಡಿಪ್ರೆಷನ್ ಆಗುತ್ತೆ. ಎಲ್ಲೋ ಒಂದು ಕಡೆ ಏನಾಗುತ್ತೋ ಏನು ಅನ್ನೋ ಥರ ಮಗು ವಿಚಾರದಲ್ಲೂ ನಿಮ್ಮ ವಿಚಾರದಲ್ಲೂ ಯೋಚನೆಗಳನ್ನ ಮಾರಿ ಮಾರಿ ಮಾಡ್ತಾ ಇರ್ತೀರ. ಸೊ ಇದು ಬಂದು ಫುಲ್ಲಿ ಕಾಮನ್. ಆದಷ್ಟು ಧೈರ್ಯವಾಗಿರೋದು, ಫೋಕಸ್ಡ್ ಆಗಿರೋದು ಬಿಟ್ಟರೆ ಬೇರೆ ಇದಕ್ಕೆ ಮೆಡಿಸನ್ ಅನ್ನೋದೇನೂ ಇಲ್ಲ. ಧೈರ್ಯವಾಗಿರಿ, ನಿಮ್ಮಿಂದ ಎಲ್ಲ ಸಾಧ್ಯ ಅಂತ ಅಂದ್ಕೊಳ್ಳಿ. ಆದಷ್ಟು ಬಿ ಪ್ರಿಪೇರ್ಡ್ ಆಗಿರಿ. ಪ್ರಿಕಾಷನ್ಸ್ ತುಂಬ ಮುಖ್ಯ. ಮನೆಯಲ್ಲಿ ಆದಷ್ಟು ನಿಮ್ಮ ಡೆಲಿವರಿ ಬ್ಯಾಗ್ನ ರೆಡಿ ಮಾಡ್ಕೊಳ್ಳೋದು, ಮಗುಗೆ ಎಸೆನ್ಷಿಯಲ್ಸ್, ನಿಮ್ಮ ಎಸೆನ್ಷಿಯಲ್ಸ್ ಏನಿರುತ್ತೋ ಎಲ್ಲ ಅವಶ್ಯಕತೆಗಳನ್ನ ತುಂಬಿಟ್ಕೊಳ್ಳೋದು, ಇನ್ಶೂರೆನ್ಸ್ ಏನಾದರೂ ಮಾಡಿಸಿದ್ರೆ ಅದನ್ನು ನೋಡಿಕೊಂಡು ಎಕ್ಸ್ಪೈರ್ ಆಗಿದೆಯಾ, ಅದು ಕವರ್ ಮಾಡಿ ರಿನ್ಯೂ ಮಾಡಬೇಕಾ ಅದನ್ನು ನೋಡ್ಕೊಳ್ಳಿ. ದುಡ್ಡನ್ನು ಆದಷ್ಟು ನಿಮಗೆ ಮನೇಲಿ ಒಂದು ವೇಳೆ ಮನೆಗೆ ಗೊತ್ತಿಲ್ಲದಿರ ಕೂಡಿಟ್ಟಿದ್ದೀರಾ ಅಂತಂದರೆ ಎಮರ್ಜೆನ್ಸಿ ಪರ್ಪಸ್ಗೆ ಅಂತಲೇ ನಿಮಗೆ ಒಂದು ಸೀಕ್ರೆಟ್ ಜಾಗದಲ್ಲಿ ಪರ್ಸಲ್ಲೆಲ್ಲಾದರೂ ಎತ್ತಿಟ್ಬಿಟ್ಟು ಬಟ್ಟೆಗಳಲ್ಲಿ ಎತ್ತಿಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು, ಇಲ್ಲ ಹೊಟ್ಟೆ ತುಂಬ ಊಟ ತಿನ್ನೋದು, ಎನರ್ಜೆಟಿಕ್ ಆಗಿರೋದು, ಇದನ್ನೆಲ್ಲ ಆದಷ್ಟು ಪ್ರಿಪೇರ್ ಮಾಡ್ಕೊಳ್ತಾನೆ ಇರಬೇಕು. ಆ್ಯಂಡ್ ನೆಕ್ಸ್ಟು ಧೈರ್ಯವಾಗಿರಬೇಕು, ಯಾವುದು ಹೆದರುವಂಥದ್ದಿಲ್ಲ. ಆದಷ್ಟು ಈ ಟೈಮಲ್ಲಿ ನೆಗೆಟಿವ್ ವಿಷಯಗಳನ್ನು ನೋಡದೆ ಆದಷ್ಟು ಪಾಸಿಟಿವ್ ವಿಷಯಗಳನ್ನ ನೋಡೋದು ತುಂಬ ಮುಖ್ಯ. ಮತ್ತು ಗ್ರೇಟ್ಫುಲ್ ಆಗಿರಿ ಯಾವಾಗಲೂ ಅಷ್ಟೇ. ಈಗ ಹೊಟ್ಟೆಲಿ ಮಗು ಇದೆ, 9 ಮಂತ್ ಮುಗಿತಾ ಬಂತು, ಡೆಲಿವರಿ ಇದೆ, ಅಯ್ಯೋ ದೇವರೇ ಏನು ಮಾಡೋದಪ್ಪ ಅಂತ ಭಯ ಪಡದೆ, ಈ ಥರ ಒಂದು ಭಾಗ್ಯ ಸುಮಾರು ಹೆಣ್ಮಕ್ಳಿಗೆ ಸಿಗಿದೆ. ಫರ್ಟಿಲಿಟಿ ಸೆಂಟರ್ಸ್ಗೆ ಹೋಗ್ತಿರ್ತಾರೆ, ತುಂಬ ಟೆಸ್ಟ್ಗಳು ಮಾಡಿಸ್ತಿರ್ತಾರೆ, ಟ್ಯಾಬ್ಲೆಟ್ಸ್ ಯೂಸ್ ಮಾಡ್ತಿರ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ತಾ ಇರ್ತಾರೆ, ತುಂಬ ದೇವಸ್ಥಾನಗಳನ್ನ ಸುತ್ತಾ ಇರ್ತಾರೆ, ದೇವ್ರನ್ನ ಪ್ರಾರ್ಥನೆ ಮಾಡ್ತಿರ್ತಾರೆ ನನಗೆ ಮಗು ಆಗಬೇಕು ಅನ್ನೋ ಕಾರಣಕ್ಕೆ. ಸೊ ಅಂಥ ಜನಗಳನ್ನ ನಿಮ್ಮ ಮುಂದೆ ತಂದ್ಕೊಳ್ಳಿ ಕಣ್ಣಲ್ಲಿ. ಸೊ ನಾನು ಎಷ್ಟೋ ಭಾಗ್ಯವಂತಳಾಗಿದ್ದೀನಿ, ನನಗೆ ಒಳ್ಳೆ ಮಗುನೇ ಆಗುತ್ತೆ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಅದನ್ನು ಗ್ರೇಟ್ಫುಲ್ಲಾಗಿ ತೊಗೊಂಡು ಗ್ರ್ಯಾಟಿಟ್ಯೂಡನ್ನು ಬಂದು ನೀವು ಬೆಳೆಸ್ಕೊಂಡ್ರೆ ಖಂಡಿತವಾಗ್ಲೂ ಡೆಲಿವರಿ ಟೈಮಲ್ಲಿ ಇನ್ನೂ ಪಾಸಿಟಿವ್ ಆಗಿರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ ನಿಮಗೆ. ಸೊ ಇಷ್ಟು ವಿಷಯಗಳನ್ನು ಹೇಳಬೇಕು ಅಂದ್ಕೊಂಡೆ ಡೆಲಿವರಿ ಟೈಮಲ್ಲಿ ಪ್ರಿಪೇರ್ ಆಗಿರೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದು ಮೇಯ್ನಾಗಿ ಅಪಾಯದ ಸೂಚನೆಗಳು ಯಾವುದಪ್ಪ ಅಂತಂದರೆ, ಡೆಲಿವರಿ ಹತ್ರ ಇರುವಾಗ ಬ್ಲಡ್ ಹೋಗುವಂಥದ್ದು, ಮತ್ತು ನೀರು ಆಮ್ನಿಯೋಟಿಕ್ ಫ್ಲೂಯಿಡ್ ಬಂದು ಜಾಸ್ತಿ ಲೀಕ್ ಆದರೆ, ಜಾಸ್ತಿ ಅಂತೇನಿಲ್ಲ, ಸ್ವಲ್ಪ ಹೋದ್ರೂ ಹಾಸ್ಪಿಟ್ಲಿಗೆ ಹೋಗಬೇಕು. ಖಂಡಿತವಾಗ್ಲೂ ಲೀಕ್ ಆಗುತ್ತೆ. ಆ ಮಗುವಿನ ಸುತ್ತ ಇರೋಂಥ ನೀರು ಹೊರಗಡೆ ಬರೋದು, ಪಿಂಕಿಶ್ ಆಗಿ ಒಂಥರ ಸ್ಮೆಲ್ಲು ಅಂದರೆ ಒಂಥರ ಕೌಚ್ ಸ್ಮೆಲ್ಲಲ್ಲಿ ಇರುತ್ತದು. ಮತ್ತು ಬ್ಲಡ್ ಬಂದರೆ ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ, ಹೊಟ್ಟೆ ನೋವು ಜಾಸ್ತಿ ಬಂದರೆ ಹೋಗಿ, ಡೆಲಿವರಿ ಪೇಯ್ನ್ ಬಂದರೆ ಹೋಗಿ, ವಜೈನ ಜಾಗದಲ್ಲಿ ತುಂಬ ನೋವಿದೆ ಅಂದ್ರೂ ಹಾಸ್ಪಿಟ್ಲಿಗೆ ಹೋಗಿ. ಈ ಟೈಮಲ್ಲಿ ನಿಮಗೇನಾದರೂ ಇನ್ಫೆಕ್ಷನ್ಸ್ ಆ ಥರ ಆಗಿದ್ರು ಹಾಸ್ಪಿಟ್ಲಿಗೆ ಹೋಗಿ. ಡೆಲಿವರಿ ಪೈನ್ ಹೇಗಪ್ಪ ಇರುತ್ತೆ ಅಂತಂದರೆ, ನಿಮಗೆ ಕಾಲುಗಳೆಲ್ಲ ನಡ್ಕ ಬರುತ್ತೆ. ಮತ್ತು ಈ ಮಲ ವಿಸರ್ಜನೆ ಮಾಡಬೇಕು ಅಂತ ನಮಗೆ ನಮ್ಮ ದೇಹ ಸ್ಟಿಮ್ಯುಲೇಟ್ ಮಾಡುತ್ತಲ್ಲ, ಅದು ಬಂದು ಒಂದು 20-30 ಪಟ್ಟು ಜಾಸ್ತಿ ಇರುತ್ತೆ. ಟಾಯ್ಲೆಟ್ಗೆ ಹೋಗ್ಬಿಡ್ಬೇಕು, ಟಾಯ್ಲೆಟ್ಗೆ ಹೋಗ್ಬಿಡ್ಬೇಕು ಅನ್ನೋ ಥರ ನೋವಿರುತ್ತೆ. ಮತ್ತು ವಜೈನ ಪೇಯ್ನ್ ಜಾಸ್ತಿ ಇರುತ್ತೆ, ಸೊಂಟ ನೋವು ಸಿಕ್ಕಾಪಟ್ಟೆ ಇರುತ್ತೆ. ಈ ನೋವುಗಳೆಲ್ಲನೂ ಬಿಟ್ಟು ಬಿಟ್ಟು ಬರುತ್ತೆ. ಇದೇನೇ ಹೆರಿಗೆ ನೋವು. ಪೀಕಲ್ಲಿರುತ್ತೆ ಡೆಲಿವರಿ, ಅಷ್ಟೊತ್ತಿಗೆ ಪೀಕಲ್ಲಿರುತ್ತೆ. ನಿಮ್ಮ ಡೆಲಿವರಿ ಇನ್ನೇನು ಹತ್ತಿರ ಇದೆ, ಇನ್ನೇನು ನೋವು ಬರ್ತಿದೆ, ಡೆಲಿವರಿಗೆ ಇನ್ನೇನು ಸೂಚನೆ ಇದೆ ಅನ್ನೋವಾಗ ನೋವುಗಳು ಬಂದು ಬಂದು ಹೋಗುತ್ತೆ. ನನಗೆ ಅದೇ ಥರ ಆಗಿತ್ತು. ಡೆಲಿವರಿಗೆ ಇನ್ನೂ 15 ದಿವ್ಸಕ್ಕೆ ಮುಂಚೆನೇ ನನಗೆ ಡೆಲಿವರಿ ಆಗಿದ್ದು. ಆ ರೀತಿ ಡೆಲಿವರಿ ಪೇಯ್ನ್ ಬಂದಿತ್ತು ನನಗೆ. ಸೊ ಡೆಲಿವರಿ ಇನ್ನೊಂದು ವಾರ ಇದೆ, 10 ದಿವಸ ಇದೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಯಾವ ಟೈಮಲ್ಲಿ ಬೇಕಾದರೂ ನೋವು ಬರ್ಬೋದು. 20 ದಿವಸ ಡೆಲಿವರಿ ಇದೆ ಅನ್ನೋವಾಗಲೇ ಹುಷಾರಾಗಿರಬೇಕು. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.